Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತೊಂದು ತೋರಿಸ್ತಿದ್ದೀನಿ ನಾನು ಬ್ಯೂಟಿಫುಲ್ ಬ್ಲೌಸ್ ಡಿಸೈನ್. ಫ್ರಂಟಲ್ಲಿ ಈ ರೀತಿ Scallop ಬಂದಿದೆ. ಇದನ್ನು ಸಹ ನಾನು ಬೋಟ್ ನೆಕ್ ಕಟ್ಟಿಂಗಲ್ಲೇ ಕಟ್ ಮಾಡ್ಕೊಂಡಿರೋದು. ಫ್ರಂಟಲ್ಲಿ ಈ ರೀತಿ Scallop ಕೊಟ್ಟು ರೈಟ್ ಸೈಡ್ ಮಾತ್ರ ಸ್ವಲ್ಪ ಬಾರ್ಡ್ರ್ ಉಳಿದಿತ್ತು ನನಗೆ, ಬ್ಯಾಕಿಗೆ ಹಾಕಿ ಉಳಿದಿರೋದು. ಸೊ ಅದರಲ್ಲಿ ಈ ರೀತಿ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಾರ್ಡ್ರ್ ವೇಸ್ಟ್ ಮಾಡೋದು ಬೇಡ ಅಂತ ಫ್ರಂಟಲ್ಲಿ ಈ ರೀತಿ Scallop ಕೊಟ್ಟಿದ್ದೀನಿ. ಮತ್ತು ಬ್ಯಾಕಿಗೆ ಬರೋದಾದರೆ ನೋಡಿ, ಬ್ಯಾಕಲ್ಲಿ ನಾನು ಈ ರೀತಿಯಾದ ಒಂದು ಡಿಸೈನ್ನ ಕೊಟ್ಟಿದ್ದೀನಿ ಬ್ಯಾಕ್ ನೆಕ್ಗೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆ ಕ್ಲಿಯರಾಗಿ ಕಾಣಲ್ಲ ನೆಕ್ಕು ಅಂತ. ಸೊ ನಾನು ಇದನ್ನು ಫೋಲ್ಡ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಬಾಟಮಲ್ಲಿ ಕೊಟ್ಟಿದ್ದೀನಲ್ಲ ಬಾರ್ಡ್ರು, ಅದು ಉಳಿದಿತ್ತು ಸ್ವಲ್ಪ. ಸೊ ಹಾಗಾಗಿ ಅದನ್ನು ಫ್ರಂಟಲ್ಲಿ ನಾನು ರೈಟ್ ಸೈಡ್ ಮಾತ್ರ ಕೊಟ್ಟೆ. ಈ ರೀತಿಯಾದ ಒಂದು ಬ್ಲೌಸ್ ಡಿಸೈನ್ನ ನಾನು ರೆಡಿ ಮಾಡಿದ್ದೀನಿ. ಸೊ ಇದನ್ನು ಬೋಟ್ ನೆಕ್ ಇದರಲ್ಲೇ ಕಟ್ ಮಾಡ್ಕೊಂಡಿರೋದು. ಸೊ ನಾನು ಹಿಂದಿನ ವೀಡಿಯೋದಲ್ಲಿ ಬೋಟ್ ನೆಕ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಬೋಟ್ ನೆಕ್ದು ಒಂದೇ ವೀಡಿಯೋದಲ್ಲಿ ನಾನು ಕಟ್ಟಿಂಗ್ ಸ್ಟಿಚಿಂಗ್ ಎರಡೂ ಹಾಕಿದ್ದೀನಲ್ಲ, ಸೊ ಅದೇ ಸೇಮ್ ಪ್ಯಾಟ್ರನಲ್ಲೇ ಕಟ್ ಮಾಡ್ತೀನಿ. ಸೊ ಮೆಷರ್ಮೆಂಟ್ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಇದನ್ನು ನೋಡಿ, ಕಟ್ಟಿಂಗ್ ವೀಡಿಯೋ ಇದೇನು ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಇದ್ದು ಸ್ಟಿಚಿಂಗ್ ವೀಡಿಯೋ ಮಾತ್ರ ಯಾವ ರೀತಿ ನಾನು ಡಿಸೈನ್ ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ಬಾರ್ಡ್ರ್ ನನಗೆ ಇಷ್ಟು ಮಾತ್ರನೇ ಉಳ್ಕೊಳ್ತು. ಸೊ ಅದನ್ನೇ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ಇಷ್ಟೇ ಉಳಿದಿರೋದು ಬಾರ್ಡ್ರಲ್ಲಿ. ಸೊ ಅದನ್ನು ಫ್ರಂಟಲ್ಲಿ ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನ ಅಟ್ಯಾಚ್ ಮಾಡಿಕೊಂಡೆ. ಈ ರೀತಿ ಕ್ಯಾನ್ವಾಸ್ ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರಂಟ್ಗೆ ಮತ್ತು ಬ್ಯಾಕ್ಗೆ. ನೋಡಿ, ಈ ರೀತಿ ಫಸ್ಟು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಫ್ರಂಟ್ ಪಾರ್ಟಲ್ಲಿ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ರೈಟ್ ಸೈಡ್ ಮಾತ್ರ ನಾನು ಕೊಡ್ತಿದ್ದೀನಿ. ರೈಟ್ ಸೈಡ್ ಯಾವುದು ಬರುತ್ತೆ ಅಂತ ಫಸ್ಟ್ ನೀವು ಕ್ಲಿಯರಾಗಿ ಯಾವುದು ರೈಟ್ ಬರುತ್ತೆ ಯಾವುದು ಲೆಫ್ಟ್ ಬರುತ್ತೆ ಅಂತ ಕನ್ಫರ್ಮ್ ಮಾಡ್ಕೊಂಡು ನೀವು ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಲೆಫ್ಟಿಗೆ ಏನಾದ್ರು ಅಟ್ಯಾಚ್ ಮಾಡಿದ್ರೆ ಮತ್ತು ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಕ್ಯಾನ್ವಾಸ್ ಈ ರೀತಿ ಇಟ್ಟು ನೀವು ಎಲ್ಲಿ ಬಾರ್ಡ್ರನ್ನ ಅಟ್ಯಾಚ್ ಮಾಡಬೇಕು ಅಂತ ಮಾರ್ಕ್ ಮಾಡ್ಕೊಳ್ಳಿ. ನೀಟಾಗಿ ಮಾರ್ಕ್ ಮಾಡ್ಕೊಂಡು ನೀವು ಅಟ್ಯಾಚ್ನ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಇರೋ ಕ್ಲಾತ್ನ ಸ್ವಲ್ಪ ಕಟ್ ಮಾಡ್ಕೊಂಡು ಇದನ್ನು ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆ ಕಡೆ ಈ ಕಡೆ ಎರಡೂ ಕಡೆ ನಾನು ಸ್ಟಿಚ್ನ ಮಾಡ್ಕೊಳ್ತೀನಿ. ಆ ಕಡೆ ಮಾತ್ರ ಫೋಲ್ಡ್ ಮಾಡ್ಕೊಳ್ತೀನಿ, ಈ ಕಡೆ ಫೋಲ್ಡ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಇದು ವೇಸ್ಟಲ್ಲಿ ಹೋಗುತ್ತಲ್ಲ. ಸೊ ಹಾಗಾಗಿ ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ಬಾರ್ಡ್ರನ್ನ. ಈಗ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳೋಣ. ಇದು ಬ್ಯಾಕ್ ಪಾರ್ಟ್ ಕ್ಯಾನ್ವಾಸು.
ನೀಟಾಗಿ ನೆಕ್ ನಾನು ಕಟ್ ಮಾಡಿರಲಿಲ್ಲ, ಸೊ ಈಗ ನೆಕ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನೀಟಾಗಿ ನೆಕ್ ಶೇಪ್ ಏನಿದೆಯೋ ಆ ಶೇಪ್ ಪ್ರಕಾರನೇ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಮ ನೆಕ್ ಶೇಪ್ ಅನ್ನೋದು ಈ ರೀತಿ ಬರ್ತಿದೆ. ಸೊ ಇದರಲ್ಲಿ ನೀವೇನಾದರೂ ಬ್ಯಾಕ್ ಹುಕ್ ಇಡಬೇಕು ಅಂದರೆ ಬ್ಯಾಕ್ ಇದನ್ನು ಕಟ್ ಮಾಡಿಕೊಂಡು ಸೊ ಅದನ್ನೇ ಬ್ಯಾಕ್ ಹುಕ್ಕಲ್ಲಿ ಇಟ್ಕೋಬೋದು. ಸೊ ಇದು ಈ ಡಿಸೈನಲ್ಲಿ ಬ್ಯಾಕ್ ಹುಕ್ ಬರುತ್ತೋ ಇಲ್ವೋ ಅಂತ ನಿಮಗೇನು ಡೌಟ್ ಬೇಡ. ಈ ಡಿಸೈನಲ್ಲಿ ಬ್ಯಾಕ್ ಹುಕ್ಕೂ ಇಟ್ಕೋಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ, ಫ್ರಂಟಲ್ಲಿ ನೆಕ್ ಶೇಪ್ನ ಕಟ್ ಮಾಡ್ತಿದ್ದೀನಿ. ಈ ಶೇಪಲ್ಲಿ ಫ್ರಂಟಲ್ಲಿ ನೆಕ್ ಶೇಪ್ ರೆಡಿ ಆಗುತ್ತೆ. ನಾನು ಫ್ರಂಟ್ ಹುಕ್ಸ್ ಇಡೋದ್ರಿಂದ ಅದನ್ನು ಕಟ್ ಮಾಡ್ಕೊಳ್ತೀನಿ ಮಿಡ್ಲ್ಗೆ, ಫ್ರಂಟ್ ಪಾರ್ಟ್ ಮಾತ್ರ. ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನೀಟಾಗಿ ಕ್ಯಾನ್ವಾಸ್ ಮೇಲೆ ಬಟ್ಟೆನೆಲ್ಲ ನೀಟಾಗಿ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಸುಮಾರಷ್ಟು ಜನ ಕಮೆಂಟ್ ಮಾಡಿದರು, ಸ್ವಲ್ಪ ಸ್ಲೋ ಆಗಿ ಹೇಳ್ಕೊಡಿ, ಹೇಳ್ಕೊಡೋದು ಚೆನ್ನಾಗಿ ಹೇಳ್ಕೊಡ್ತಿದ್ದೀರಾ, ಸ್ವಲ್ಪ ಸ್ಲೋ ಮಾಡಿ ಅಂತ. ಸೊ ನಾನು ಸ್ಲೋ ಮಾಡದೇ ಇರೋ ಉದ್ದೇಶ ಏನಪ್ಪ ಅಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಡ್ತೀನಿ ಅಷ್ಟೇ. ಇದು ಸ್ಟಿಚಿಂಗ್ ವೀಡಿಯೋ ಅಲ್ವಾ, ಸೊ ನಾನು ತುಂಬ ಸ್ಲೋ ಆಗಿ ಹೇಳಿದ್ರೆ ನಮಗೆ ಮಿನಿಮಮ್ ಅಂದರೂ 1 ಅವರ್ ಇಡ್ಸುತ್ತೆ ಒಂದು ಬ್ಲೌಸು. 1 ಅವರ್ ನಾವು ವೀಡಿಯೋ ಹಾಕಿದ್ರೆ ಯಾರೂ ನೋಡಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಈ ರೀತಿ ನೀಟಾಗಿ ಕಟ್ ಮಾರ್ಕ್ಸ್ ಇಟ್ಕೊಳ್ಳಿ. ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much. ನೋಡಿ, ನಾನು 4 ಡೇಸ್ ವೀಡಿಯೋ ಹಾಕಿಲ್ಲ ಅಂದರೆ ಸೊ ಯಾಕೆ ನೀವು ಲಾಂಗ್ ವೀಡಿಯೋ ಹಾಕ್ತಿಲ್ಲ ಅಂತಲೂ ಕಮೆಂಟ್ ಮಾಡ್ತಾರೆ. ನನಗೆ ತುಂಬಾ ಖುಷಿಯಾಗುತ್ತೆ. ಅಂದರೆ ನನ್ನ ವೀಡಿಯೋ ನೋಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದಾರೆ ಅನ್ನೋ ಖುಷಿ ನನಗಿದೆ. ಸೊ ಕಮೆಂಟ್ಸ್ ಎಲ್ಲ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಸುಮಾರಷ್ಟು ಜನ ಡೌಟುಗಳೆಲ್ಲ ಕೇಳಿದ್ದೀರಾ. ಖಂಡಿತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಬರ್ತಾ ನಾನು ಅದನ್ನೆಲ್ಲ ನೀವು ಕೇಳಿರೋ ಡೌಟ್ಸ್ನೆಲ್ಲ ನಾನು ಕ್ಲಿಯರ್ ಮಾಡ್ತಾ ಬರ್ತೀನಿ. ಸೊ ನನಗೂ ಸ್ವಲ್ಪ ಟೈಮ್ ಕೊಡಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಈಗ ವೀಡಿಯೋನೂ ಹಾಕೋಕ್ಕಾಗಿಲ್ಲ 4 ಡೇಸಿಂದ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಕ್ಲಾತ್ನ. ನಾವೆಷ್ಟು ಚೆನ್ನಾಗಿ ಫಿನಿಶಿಂಗ್ ಸಮೇತ ಸ್ಟಿಚ್ ಹಾಕ್ಕೊಳ್ತೀವೋ ನಮಗೆ ಬ್ಲೌಸು ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಬ್ಯಾಕ್ ಪಾರ್ಟದು ಫ್ರಂಟ್ ಪಾರ್ಟ್ ಕ್ಯಾನ್ವಾಸ್ ರೆಡಿ ಆಯಿತು. ಈಗ ನೋಡಿ, ನಾನೇನಿಲ್ಲಿ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೊಂಡಿದ್ನೋ ಸೊ ಅಲ್ಲಿ ನೀಟಾಗಿ ನೋಡಿ ಈ ರೀತಿ ಇಟ್ಕೊಳ್ಳಿ. ನಿಮಗೆ ನೆಕ್ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಈ ಲೈನಿಂಗ್ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಬೇಕಾದ್ರೆ ನಮ್ಗೆ ಕರೆಕ್ಟಾಗಿ ನೆಕ್ ಬಿಡ್ತೆಲ್ಲ ಮಾರ್ಕ್ ಮಾಡ್ಕೊಂಡಿರ್ತೀವಿ. ನೀಟಾಗಿ ಸೆಟ್ ಮಾಡಿಕೊಂಡು ನೀಟಾಗಿ ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ನ ಹಾಕಬೇಕು. ಸೊ ಇಲ್ಲಿ ನಾನು ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಹಾಕ್ಕೊಳ್ತೀನಿ, ಯಾಕಂದರೆ ನನಗೆ ಬಾರ್ಡ್ರು ನೀಟಾಗಿ ಫಿನಿಶಿಂಗ್ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಕ್ಯಾನ್ವಾಸ್ ಮೇಲೆ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಸ್ಟಿಚ್ನ ಹಾಕ್ಕೊಳ್ತೀನಿ. ಸೀರಿಯಸ್ ಈ ಬ್ಲೌಸು ತುಂಬಾ ಚೆನ್ನಾಗಿ ಕೂತಿತ್ತು. ಸುಮಾರಷ್ಟು ಜನ, ಹೌದು ಮರ್ತುಬಿಟ್ಟಿದ್ದೆ, ಸುಮಾರಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ ಪ್ರಿನ್ಸಸ್ ಕಟ್ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೋಬೇಕಾದ್ರೆ ನಮಗೆ ಫ್ರಂಟ್ ಪಾರ್ಟಲ್ಲಿ ಫ್ಲಾಟಾಗಿ ಬರುತ್ತೆ, ಜಸ್ಟ್ ಪ್ರೆಸ್ ಆದಂಗೆ ಬರುತ್ತೆ, ಯಾಕೆ ಆ ರೀತಿ ಬರುತ್ತೆ ಅಂತ ಕೇಳ್ತಾರೆ. ನೋಡಿ ಇಲ್ಲಿ ಫಿನಿಶಿಂಗ್ ಬಂದಿಲ್ಲ ನನಗೆ, ಆ ಬಾರ್ಡ್ರಿಗಿಂತ ಸ್ವಲ್ಪ ಲೈಟ್ ಏನು ಪ್ಲೈನ್ದು ಬಂದಿದೆ ಅಲ್ಲಿ. ಸೊ ಹಾಗಾಗಿ ನಾನು ಒಂದು ಸುಮ್ಮನೆ ಒಂದು ಲೈನಷ್ಟು ಕ್ಯಾನ್ವಾಸ್ ಮೇಲೆ ಅಟ್ಯಾಚ್ ಮಾಡಿಕೊಂಡೆ. ಮತ್ತೆ ಕಟ್ ಮಾರ್ಕ್ಸ್ ಇಟ್ಕೋತಾ ಇದ್ದೀನಿ ನೋಡಿ. ಸುಮಾರಷ್ಟು ಜನ ಕಮೆಂಟ್ ಮಾಡಿದರು ಏನಂತಂದರೆ ನನಗೆ ಫ್ಲಾಟಾಗಿ ಬಂದ್ಬಿಡುತ್ತೆ ಫ್ರಂಟಲ್ಲಿ, ಜಸ್ಟ್ ಪ್ರೆಸ್ ಆದಂಗಿರುತ್ತೆ, ನೀಟಾಗಿ ಕೂರಲ್ಲ ಅಂತ. ಖಂಡಿತ ಆ ಪ್ರಾಬ್ಲಮ್ ಬರಲ್ಲ. ನೋಡಿ ಇದು ನಾನು ಪ್ರಿನ್ಸಸ್ ಕಟ್ಟಲ್ಲೇ ಕಟ್ ಮಾಡಿರೋದು, ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ಇದನ್ನು ಹಾಕ್ಕೊಂಡಾಗ ನಾನು ಅವ್ರು ಹಾಕ್ಕೊಂಡು ನೋಡಿದಾಗ ನನ್ನ ಬ್ಲೌಸು ತುಂಬಾ ಚೆನ್ನಾಗಿತ್ತು ಫಿನಿಶಿಂಗು. ಸೊ ನೀವು ಕಟ್ ಮಾಡೋ ಮೆಥಡಲ್ಲಿ ಈಗ ನಾನು ಡಾಟ್ ಪಾಯಿಂಟ್ ಹೇಳ್ತೀನಲ್ಲ ನಿಮಗೆ, ಡಾಟ್ ಪಾಯಿಂಟು 2.75 ಇಂಚು, 2.5 ಇಂಚು, ಅದು ಆ ಡಾಟ್ ಪಾಯಿಂಟ್ನ ಕರೆಕ್ಟಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ಆ ಡಾಟ್ ಪಾಯಿಂಟ್ ಸೇರಿಸ್ಬೇಕಾದ್ರೆ ನೀವು ಪ್ರಿನ್ಸಸ್ ಕಟ್ ಶೇಪ್ ಕೊಡಬೇಕಾದ್ರೆ ಅಲ್ಲಿ ಏನಾದರೂ ವ್ಯತ್ಯಾಸ ಮಾಡಿರ್ತೀರ. ಸೊ ಹಾಗಾಗಿ ನಿಮ್ಗೆ ಆ ರೀತಿ ಫ್ಲ್ಯಾಟಾಗಿ ಬರುತ್ತೆ. ನೀಟಾಗಿ ಪರ್ಫೆಕ್ಟಾಗಿ ಆ ಶೇಪ್ನ ಡ್ರಾ ಮಾಡೋದು ಕಲ್ತ್ಕೊಳ್ಳಿ, ಖಂಡಿತ ನಿಮಗೆ ಆ ಥರ ಪ್ರಾಬ್ಲಮ್ ಬರಲ್ಲ. ಕಮೆಂಟ್ ಮಾಡಿದವ್ರು ಕ್ಲಿಯರ್ ಆಯಿತು ಅನ್ಕೋತೀನಿ ನಾನು. ಈ ರೀತಿ ನೀವು ನೀಟಾಗಿ ಶೇಪ್ನ ಡ್ರಾ ಮಾಡ್ಕೊಳ್ಳಿ, ಆ ಕರ್ವ್ ಅನ್ನೋದು ನೀಟಾಗಿ ಬರಬೇಕು. ಆ ರೀತಿ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಆ ಥರ ಪ್ರಾಬ್ಲಮ್ ಬರೋದಿಲ್ಲ. ಅರ್ಥ ಆಯ್ತಲ್ಲ? ನೋಡಿ ಒಂದು ಸೈಡು ಮುಗೀತು ನಂದು ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಂಡಿದ್ದು ನೆಕ್ಕಿಗೆ, ಮತ್ತೊಂದು ಸೈಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಇದು ಕ್ಯಾನ್ವಾಸ್ ಮೇಲೇ ನಾನು ಹೇಳದ್ನಲ್ಲ, ಒಂದು ಲೈನಷ್ಟು ಕ್ಯಾನ್ವಾಸ್ ಮೇಲೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ಅಲ್ಲಲ್ಲಿ ಕಟ್ ಮಾರ್ಕ್ಸ್ ಇಟ್ಕೊಂಡು ಟರ್ನ್ ಮಾಡ್ಕೋಬೇಕು. ಹೊಸ್ದಾಗಿ ನಾನು ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಳ್ತಾ ಹೇಳ್ಕೊಡ್ತೀನಿ. ಕಲಿಯೋ ಇಂಟ್ರೆಸ್ಟ್ ಇರೋರು ತುಂಬಾ ಈಸಿಯಾಗಿ ಕಲ್ತ್ಕೋಬೋದು ನನ್ನ ವೀಡಿಯೋ ನೋಡಿದ್ರೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋಸ್ ಬರ್ತಿರ್ತವೆ, ಫಾಲೋ ಮಾಡಿ ನೋಡಿ ಕಲ್ತ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರಾದರೂ ಕಲಿತಾ ಇದ್ದಾರೆ ಅನ್ನೋರಿಗೆ ಈ ಲಿಂಕ್ನ ಶೇರ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆನ್ಸರ್ ಕೊಡ್ತೀನಿ. ನೋಡಿ ಇನ್ನೊಂದು ಸೈಡು ನನಗೆ ಎರಡೂ ನೆಕ್ ಅನ್ನೋದು ಫಿನಿಶ್ ಆಯಿತು. ಈ ರೀತಿ ಇಟ್ಕೊಂಡು ಎಕ್ಸ್ಟ್ರಾ ಅನಿಸಿದ್ರೆ ನಿಮಗೆ ಎಕ್ಸ್ಟ್ರಾ ಏನೂ ಬಂದಿಲ್ಲ. ಸೊ ನೀಟಾಗಿ ಸೆಟ್ ಮಾಡಿಕೊಂಡು ನೀಟಾಗಿ ಎರಡೂ ಒಂದು ಲೆವೆಲ್ಗೆ ಮಾಡ್ಕೊಳ್ಳಿ. ಇಷ್ಟು ನೋಡಿ ಫ್ರಂಟ್ ನೆಕ್ಕು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ನಾವು ಇದಕ್ಕೆ ಪ್ರಿನ್ಸಸ್ ಕಟ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ಪ್ರತಿಯೊಂದನ್ನು ನೀವು ನೀಟಾಗಿ ಕಟ್ ಈಗ ಏನು ಗೊತ್ತಾ, ಈಗ ಸ್ವಲ್ಪ ಒಂದು ಥ್ರೆಡ್ ಕಾಣಿಸ್ತಿದೆ ಅಂದರೆ ನೀವು ಅದನ್ನ ಕಟ್ ಮಾಡ್ಕೋಬೇಕು. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಅನಿಸ್ತಿದೆ ಅದನ್ನು ಕಟ್ ಮಾಡ್ಕೋಬೇಕು. ನೀಟಾಗಿ ನಾವೆಲ್ಲ ಟ್ರಿಮ್ ಮಾಡ್ಕೊತಾ ಇದ್ರೇ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಅದು ಮೈಂಡಲ್ಲಿ ಇಟ್ಕೊಂಡು ಎಲ್ಲಿಂದ ದಾರ ಅಲ್ಲಲ್ಲೇ ಬಿಟ್ಟರೆ ನಿಮಗೆ ಫಿನಿಶಿಂಗ್ ಅನ್ನೋದು ಬರಲ್ಲ. ನೋಡಿ, ಪ್ರಿನ್ಸಸ್ ಕಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಿನ್ಸಸ್ ಕಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೋಬೇಕಾದ್ರೂ ಅಷ್ಟೇ ನೀವು ಬಟ್ಟೆನ ಎಳಿಬಾರ್ದು. ನೋಡಿ, ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಬಟ್ಟೆನ ಎಳೆದ್ರೆ ಏನಾಗುತ್ತೆ ಅಂದರೆ ನಿಮಗೆ ರಿಂಕಲ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಬಟ್ಟೆನ ಎಳಿದಿರ ನೀಟಾಗಿ ಸ್ಟಿಚ್ನ ಹಾಕ್ಕೊಳ್ತಾ ಬರಬೇಕಾಗತ್ತೆ. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ರೆ ಹಾಫ್ ಇಂಚಿಗೆ ಹಾಕ್ಕೊಳ್ಳಿ, ಕಾಲು ಇಂಚ್ ಮಾರ್ಜಿನ್ ಬಿಟ್ಟಿದ್ರೆ ನೀವು ಕಾಲು ಇಂಚಿಗೆ ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಬಟ್ಟೆನ ಎಳಿಬಾರ್ದು, ಫ್ರೀಯಾಗಿ ಬಿಟ್ಟು ನೀವು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ಸೊ ಪ್ರಿನ್ಸಸ್ ಕಟ್ ಅಟ್ಯಾಚ್ ಮಾಡಿದ್ದಾದಮೇಲೂ ನಿಮಗೆ ಸ್ವಲ್ಪ ವೇರಿಯೇಷನ್ ಬರ್ಬೋದು. ಸೊ ಅದನ್ನು ನೀವು ಎಕ್ಸ್ಟ್ರಾ ಇರೋ ಕ್ಲಾತ್ನ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀವು ಫ್ರಂಟಲ್ಲಿ ಶೇಪ್ ತೆಗೀದಲ್ಲೇ ಫಸ್ಟೇ ತೆಗಿಬೇಡಿ ಆರ್ಮೋಲ್ ಹತ್ರ ಶೇಪು ಫ್ರಂಟಲ್ಲಿ. ಪ್ರಿನ್ಸಸ್ ಕಟ್ ಅಟ್ಯಾಚ್ ಮಾಡಿದ್ದಾದಮೇಲೆ ನೀವು ಅದನ್ನು ಕಟ್ ಮಾಡ್ಕೋಬೋದು. ಇನ್ನೊಂದು ವಿಷಯ ಏನಂದರೆ, ಪ್ರಿನ್ಸಸ್ ಕಟ್ ನೀವು ಅಟ್ಯಾಚ್ ಮಾಡ್ಬೇಕಾದ್ರೆ ಯಾವತ್ತೇ ಆಗಲಿ ಮೇಲ್ಗಡೆ ಆರ್ಮೋಲ್ ಕಡೆಯಿಂದ ಅಟ್ಯಾಚ್ ಮಾಡಬಾರ್ದು. ನೀವು ಯಾವಾಗಲೂ ಬಾಟಮ್ ಕಡೆಯಿಂದನೇ ಅಟ್ಯಾಚ್ ಮಾಡಬೇಕಾಗತ್ತೆ. ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ನೋಡಿ, ಡಬಲ್ ಸ್ಟಿಚ್ ಹಾಕ್ಕೊಂಡು ನಾನು ಓವರ್ಲಾಕ್ ಮಾಡಿಕೊಂಡೆ. ನೋಡಿ, ಕಪ್ ಶೇಪ್ ನೀಟಾಗಿ ಬರಲ್ಲ ಅನ್ನೋರಿಗೆ ಈ ಒಂದು ವಿಡಿಯೋ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ನೀಟಾಗಿ ಕಪ್ ಶೇಪ್ ಅನ್ನೋದು ಬಂದಿದೆ ಅಂತ. ಈಗ ಉಕ್ಸ್ಪಟ್ಟಿ ದಾರಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಸಾರಿ, ಉಕ್ಸ್ಪಟ್ಟಿ ಕಾಜಾಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಸೊ ಅದಕ್ಕೆ ಕ್ಲಾತ್ನ ಈ ರೀತಿ ತಗೊಂಡು ಫೋಲ್ಡ್ ಮಾಡ್ಕೊಳ್ಳಿ. 1.5 ಇಂಚಲ್ಲಿ ತಗೊಳ್ಳಿ, ವಿಡ್ತಲ್ಲಿ ತಗೊಳ್ಳಿ. ಉಕ್ಸ್ಪಟ್ಟಿ ಕಾಜಾಪಟ್ಟಿ ಲೆಂತ್ ಎಷ್ಟಿದೆ ಚೆಕ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಿನಾರೆ ಸ್ಟಿಚ್ ಹಾಕ್ಕೊಳ್ಳಿ. ಈ ಬ್ಲೌಸು ಹಾಕ್ಕೊಂಡು ನೋಡೋದಕ್ಕೆ ತುಂಬಾ ಫಿನಿಶಿಂಗ್ ತುಂಬ ಚೆನ್ನಾಗಿತ್ತು. ಸೊ ಕಪ್ ಶೇಪು ಅಷ್ಟೇ ನೀಟಾಗಿ ಬಂದಿತ್ತು, ಬ್ಲೌಸ್ ಫಿಟ್ಟಿಂಗು ಅಷ್ಟೇ ಪರ್ಫೆಕ್ಟಾಗಿತ್ತು. ಸೊ ನೀವು ಆ ಥರ ಪ್ರಿನ್ಸಸ್ ಕಟ್ಟಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಕಪ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಸುಮಾರಷ್ಟು ಜನ ಕಾಲರ್ ನೆಕ್ ಬ್ಲೌಸು ಹೇಳ್ಕೊಡಿ ಅಂತ ಕೇಳಿದ್ದೀರ, ಖಂಡಿತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಕೆಲವೊಬ್ಬರು ಕಮೆಂಟ್ ಮಾಡಿದ್ದೀರಾ 40 ಸೈಜಸ್ದು ಬೋಟ್ ನೆಕ್ಕದು ಬ್ಲೌಸು ಕಟ್ಟಿಂಗು ಸ್ಟಿಚಿಂಗ್ ಎರಡೂ ಒಂದೇ ವಿಡಿಯೋದಲ್ಲಿ ಹಾಕಿ ಅಂತಲೂ ಕಮೆಂಟ್ ಮಾಡಿದ್ದೀರಾ. ಖಂಡಿತ ನಾನು ಈ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ಹೀಗೆ ಚಾನಲ್ನ ಫಾಲೋ ಮಾಡ್ತಾಯಿರಿ, ಖಂಡಿತ ಎಲ್ಲ ಥರ ವೀಡಿಯೋಗಳು ನಾನು ಅಪ್ಲೋಡ್ ಮಾಡ್ತೀನಿ.
ಕೆಲವರು ಇನ್ವಿಸಿಬಲ್ಲು ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದು ಹೇಳ್ಕೊಡಿ ಅಂತ ಕೇಳಿದ್ದೀರಾ, ಖಂಡಿತ ಹೇಳ್ಕೊಡ್ತೀನಿ. ನೋಡಿ, ಫ್ರಂಟ್ ಪಾರ್ಟು ರೆಡಿ ಆಯಿತು. ಎಲ್ಲ ಪರ್ಫೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಚೆಕ್ ಮಾಡಿಕೊಂಡು ನೋಡಿ, ಇಲ್ಲಿ ಸ್ವಲ್ಪ ವೇರಿಯೇಷನ್ ಬಂದಿದೆಯಲ್ಲ, ಇಲ್ಲಿ ನೀಟಾಗಿ ಸ್ವಲ್ಪ ಕಟ್ ಮಾಡ್ಕೊಂಡು ಶೇಪ್ ಕೊಡಬೇಕಾಗತ್ತೆ. ಈ ರೀತಿ ಶೇಪ್ ಕೊಡೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅಂತೂ ಫಿನಿಶಿಂಗು ಸೂಪರಾಗಿ ಬರುತ್ತೆ. ಆರ್ಮೋಲ್ ಹತ್ರ ಯಾವುದೇ ಕಾರಣಕ್ಕೂ ರಿಂಕಲೆಲ್ಲ ಬರೋದಿಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ಅರ್ಥ ಆಯ್ತಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನಾಗ್ತೀನಿ ಅಂದರೆ, ಪಾಪುಗೆ ಒಂದು 3 to 4 year ಮಗುಗೆ ಕ್ರಾಪ್ ಟಾಪು ಮತ್ತು ಸ್ಕರ್ಟು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವೀಡಿಯೋಗಳು ಬರುತ್ತೆ. ನಿಮ್ಮ ಮಕ್ಕಳಿಗೆ ನೀವು ಸ್ಟಿಚ್ ಮಾಡಿ ಹಾಕಿ ಗಣೇಶ ಹಬ್ಬಕ್ಕೆ. ನೋಡಿ, ಬ್ಯಾಕ್ ಪಾರ್ಟಲ್ಲಿ ನಾನು ಈಗಾಗಲೇ ಲೈನಿಂಗು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಮಿಡ್ಲಿಗೆ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಇದನ್ನು ಸಹ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಮಿಡ್ಲಿಗೆ ಒಂದು ಮಾರ್ಕಿಂಗ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಮಾರ್ಕಿಂಗ್ ಮಾಡಿಕೊಂಡು ನೋಡಿ, ಈ ಮಾರ್ಕಿಂಗ್ ಮೇಲೇ ಇಟ್ಟು ನೀಟಾಗಿ ಮಿಡ್ಲಿಗೆ ಬರಬೇಕು. ಆ ರೀತಿ ಇಟ್ಟು ಕರೆಕ್ಟಾಗಿ ಮಿಡ್ಲಿಗೆ ಬಟ್ಟೆ ಜರುಗದೇ ಇರೋ ಥರ ನೀಟಾಗಿ ಒಂದು ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ ಈ ರೀತಿ. ಇನ್ನೊಂದು ವಿಷಯ ಏನು ಅಂದರೆ, ನೀವು ಸ್ಟಿಚಿಂಗ್ ಮಾಡ್ತಿದ್ದೀರ ಅಂದರೆ ನಿಮಗೆ ಖಂಡಿತ ಪೇಷನ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ನಮಗೆ ಹಾಕಿರೋ ಹೊಲಿಗೆ ಎಲ್ಲ ಬಿಚ್ಚೋ ಪರಿಸ್ಥಿತಿ ಬಂದಾಗ ಬಿಚ್ಚಬೇಕಾಗತ್ತೆ. ಆ ರೀತಿ ನೀವು ಯಾಕೆ ಅಂದರೆ ನಾವು ಪೇಷನ್ಸು ಎಷ್ಟು ಮುಖ್ಯ ಅಂದರೆ, ಒಂದೊಂದು ಸಲ ಹೊಲಿಗೆ ಎಲ್ಲ ಬಿಚ್ಚಬೇಕಾಗಿ ಬಂದಾಗೂ ಬಿಚ್ಚಬೇಕಾಗತ್ತೆ. ಪೇಷನ್ಸ್ ಇಲ್ಲ ಅಂದರೆ ಸೈಡ್ಗೆ ಇಟ್ಬಿಟ್ಟು ಬ್ಲೌಸ್ನ ಹೋಗ್ಬಿಟ್ಟು ಸುಮ್ಮನೆ ಮಲಗಿಬಿಡೋಣ ಅನಿಸುತ್ತೆ. ಆ ಥರನೂ ಆಗೋ ಚಾನ್ಸಸ್ ಇರುತ್ತೆ. ನನಗಂತೂ ಈ ಸ್ಟಿಚಿಂಗ್ ಅನ್ನೋದು ತುಂಬಾ ಪೇಷನ್ಸ್ನ ಕಲಿಸಿದೆ. ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ಥ್ರೆಡ್ ಖಾಲಿ ಆಯಿತು. ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಹಾಕ್ತಿದ್ದೀನಿ ನಾನು, ನೋಡ್ತಿರ್ಬೋದು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಅನ್ನೋದು ಬರಬಾರ್ದು. ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ಇನ್ನೊಂದೇನು ಗೊತ್ತಾ, ಒಬ್ಬರು ಕಮೆಂಟ್ ಮಾಡಿದರೆ ನನಗೆ ಮಿಷನ್ ಸೌಂಡು ಕೇಳಿಸಿ ಮೇಡಮ್ ಅಂತ.
ನನಗೆ ಆ ಕಮೆಂಟ್ ನೋಡಿ ಏನೇ ರಿಪ್ಲೈ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ನಮ್ಮ ಮಿಷಿನ್ ಸೌಂಡ್ ಕೇಳಿಸ್ತಾ ಇದ್ದರೆ ಏನಾಗುತ್ತೆ ಅಂದರೆ ನಮಗೆ ಅಷ್ಟೊತ್ತು ವೀಡಿಯೋ ನೋಡೋಕ್ಕೆ ಸೌಂಡ್ ಇರಿಟೇಷನ್ ಆಗುತ್ತೆ. ಆ ಮಿಷಿನ್ ಸೌಂಡಲ್ಲಿ ನಾನು ಮಾತಾಡೋದು ಸೇರಿ ಇರಿಟೇಷನ್ ಆಗಿಬಿಡುತ್ತೆ. ಸೊ ಅದು ಇನ್ನೂ ಈಸಿ ಆ್ಯಕ್ಚುಲಿ. ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಾವು ಮಾತಾಡ್ಬಿಟ್ಟು ಅಪ್ಲೋಡ್ ಮಾಡೋದು ಇನ್ನೂ ಈಸಿನೇ. ಈ ಥರ ಎಡಿಟ್ ಮಾಡೋ ಅವಶ್ಯಕತೆ ಇರೋಲ್ಲ. ಯಾಕಂದರೆ ಈ ಥರ ಎಡಿಟ್ ಮಾಡಿ ಮ್ಯೂಟಲ್ಲಿಟ್ಟು ಸೌಂಡು ಮತ್ತೆ ವಾಯ್ಸ್ ಕೊಡ್ತೀವಿ ಅಂದರೆ ನಿಮಗೆ ಆ ಮಿಷಿನ್ ಸೌಂಡ್ ಅನ್ನೋದು ಇರಿಟೇಟ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ. ಸೊ ನಾನು ಬೇಕಾದ್ರೆ ಅವ್ರು ಕಮೆಂಟ್ ಮಾಡಿದ್ದಕ್ಕೋಸ್ಕರ ಒಂದು 10 ಮಿನಿಟ್ಸ್ ಮಿಷಿನ್ ಸೌಂಡು ಇಟ್ಟು ಮಾಡೋಣ ಅಂದ್ಕೊಂಡೆ. ಸೊ ಮನೇಲಿ ಮಾತಾಡೋದು ಎಲ್ಲ ಕೇಳಿಸುತ್ತಲ್ಲ, ಸೊ ಹಾಗಾಗಿ ನಾನು ಅದನ್ನ ಮ್ಯೂಟ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಒಂದು 10 ಮಿನಿಟ್ಸ್ ಅಷ್ಟು ಮಿಷಿನ್ ಸೌಂಡ್ ಕೇಳಿಸಿನೇ ನಾನು ಸ್ಟಿಚ್ ಮಾಡ್ತೀನಿ. ಸೊ ಆ ಥರ ಕಮೆಂಟ್ ಮಾಡಿದವ್ರಿಗೆ thank you. ನೀಟಾಗಿ ಕಟ್ ಮಾರ್ಕ್ಸ್ ಇಟ್ಕೊಳ್ಳಿ, ಕ್ರಾಸಾಗಿ ಕಟ್ ಮಾರ್ಕ್ಸ್ ಇಟ್ಕೊಳ್ಳಿ. ಕ್ರಾಸಾಗಿ ಕಟ್ ಮಾರ್ಕ್ಸ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ನೀಟಾಗಿ ಬಟ್ಟೆ ಟರ್ನ್ ಆಗುತ್ತೆ. ಈ ಒಂದು ನೆಕ್ ಡಿಸೈನ್ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ ಕೂಡ. ನೀಟಾಗಿ ನೋಡಿ ಆ ಶೇಪ್ ನಮಗೆ ಬರಬೇಕು. ಸೊ ಹಾಗಾಗಿ ನಾವು ನೀಟಾಗಿ ಏನಾದ್ರು ಟೂಲ್ಸ್ ತೊಗೊಂಡು ಈ ರೀತಿ ಶೇಪ್ ಬರೋ ತನಕ ನೀಟಾಗಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಶೇಪ್ನ ತಗೋಬೇಕಾಗತ್ತೆ ನೋಡಿ. ಈ ಸ್ಕ್ಯಾಲಪ್ದು ಅಷ್ಟೇ ನೀಟಾಗಿ ಶೇಪ್ ಬರೋ ಥರ ಈ ಥರ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ಳಿ ನೀಟಾಗಿ. ನೋಡ್ತಿರ್ಬೋದು ಈ ಸ್ಕ್ಯಾಲಪ್ಪನ್ನು ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ ಈ ರೀತಿ. ನೋಡಿ ಕೈಯಲ್ಲೇ ನೀಟಾಗಿ ಪ್ರೆಸ್ ಮಾಡಿಕೊಂಡ್ರು ನಮಗೆ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಅದಕ್ಕೆ ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಏನು ಮಾಡಬೇಕಂದ್ರೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ರೆ ಆಟೋಮೆಟಿಕ್ಲಿ ನಮಗೆ ನೋಡಿ ಈ ರೀತಿ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡ್ರು ನಮ್ಗೆ ನೀಟಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ನೋಡಿ ಈ ರೀತಿ ನೀಟಾಗಿ ಐರನ್ ಮಾಡ್ಕೊಳ್ಳಿ, ಅದನ್ನು ನೀಟಾಗಿ ಕಾಣಿಸುತ್ತೆ. ಫೈನಲ್ ಲುಕ್ ನೋಡಿ ನಿಮಗೆ ಬ್ಯಾಕ್ದೇ ಬರೀ ಬ್ಯಾಕ್ದೇ ತೋರಿಸೋದಾದರೆ ನಿಮಗೆ ಈ ರೀತಿ ಲುಕ್ ಬರುತ್ತೆ. ಸೊ ಇಲ್ಲಿ ನಾನು ಬಟನ್ ಬೇಡ ನಮ್ಗೆ ಡೋರಿ ಹಾಕ್ಬಿಡಿ ಅಂತಂದರು. ಸೊ ಹಾಗಾಗಿ ನಾನು ಡೋರಿನೇ ಸ್ಟಿಚ್ ಮಾಡ್ತೀನಿ.
ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಫೈನಲ್ ನಿಮಗೆ ನೆಕ್ ಶೇಪ್ ಅನ್ನೋದು ಈ ರೀತಿ ಕಾಣಿಸುತ್ತೆ. ಈಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಸ್ಲೀವ್ಸು ಅಷ್ಟೇ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನ ಸ್ಲೀವಲ್ಲಿ ಏನೂ ಡಿಸೈನ್ ಇಲ್ಲ, ಸೊ ನಾರ್ಮಲ್ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ನಾನು ಯೂಶ್ವಲಿ ಮಿಡ್ಲಿಂದ ಅಟ್ಯಾಚ್ ಮಾಡಲ್ಲ, ಸೊ ಇವತ್ತು ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಮಿಡ್ಲಿಂದ ಅಟ್ಯಾಚ್ ಮಾಡೋಕ್ಕೆ ಇಷ್ಟಪಡೋರು ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಯೂಶ್ವಲಿ ನಾನು ಮಿಡ್ಲಿಂದ ಅಟ್ಯಾಚ್ ಮಾಡಲ್ಲ. ನೀಟಾಗಿ ಸ್ಲೀವ್ನ ಮಿಡ್ಲಿಂದ ಇಟ್ಕೊಂಡೋಗಿ ಎಲ್ಲಿಗೆ ಸ್ಟಾರ್ಟ್ ಆಗುತ್ತೆ ಸ್ಟಿಚ್ಚು ಅಂತ ನೋಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಮಿಡ್ಲಿಗೆ ಯಾವತ್ತೂ ಸ್ಟಾರ್ಟ್ ಮಾಡಲ್ಲ. ಸೊ ಇವತ್ತು ಮಾಡ್ತಿದ್ದೀನಿ ನೋಡಿ. ಕರೆಕ್ಟಾಗಿ ಸ್ಲೀವ್ ಅನ್ನೋದು ನಮಗೆ ನೋಡಿ ಯಾವುದೇ ರೀತಿ ವೇರಿಯೇಷನ್ ಬಂದಿಲ್ಲ, ಕರೆಕ್ಟಾಗಿ ಬಂದಿದೆ. ಈಗ ಮತ್ತೆ ಮಿಡ್ಲಿಂದ ಕಂಟಿನ್ಯೂ ಮಾಡೋಣ. ಈ ರೀತಿ ಹಾಫ್ ಇಂಚ್ ಮಾರ್ಜಿನ್ಗೆ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ, ಬಟ್ಟೆನ ಎಳಿಬಾರ್ದು. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ನಾನು ಎರಡು ಸ್ಲೀವ್ಸ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡಿ ಓವರ್ಲಾಕ್ ಮಾಡಿಕೊಂಡೆ. ಈ ರೀತಿ ಓವರ್ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಬ್ಲೌಸ್ ಲೂಸ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಬ್ಲೌಸ್ ಲೂಸ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಹ್ಯಾಂಡ್ ಲೂಸ್ ಎಷ್ಟಿದೆ ಅಂತ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೀಟಾಗಿ ಆರ್ಮೋಲ್ ಹತ್ರನೂ ಮಾರ್ಕ್ ಮಾಡ್ಕೊಳ್ಳಿ. ನನಗೆ ಮಾರ್ಕಿಂಗ್ ಕಾಣಿಸ್ತಿತ್ತು, ಸೊ ಹಾಗಾಗಿ ನಾನು ಸ್ಟಿಚ್ ಹಂಗೆ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡೋದೆ. ಸೊ ನಿಮ್ಗೆ ಕಾಣಿಸ್ಲಿಲ್ಲ ಅಂದರೆ ನೀವು ಖಂಡಿತ ಮಾರ್ಕ್ನ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಸೈಡ್ದು, ನಿಮಗೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದು ಅಷ್ಟೇ, ಇನ್ನೊಂದು ಹ್ಯಾಂಡು ಲೂಸ್ ಎಷ್ಟಿದೆ ಚೆಕ್ ಮಾಡಿಕೊಂಡು ಸ್ಟಿಚ್ನ ಹಾಕ್ಕೊಳ್ಳಿ. ಇನ್ನು ಕೆಲವೊಬ್ಬರು ಕಮೆಂಟ್ ಮಾಡಿದರು ವರ್ಕ್ ಬ್ಲೌಸಸ್ಸು ನೀವು ಕಟ್ಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ಅಂತ. ಸೊ ಖಂಡಿತ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗೊಂದು ಸಲ ಸೈಡ್ ಜಾಯಿಂಟ್ ಒಂದು ಸ್ಟಿಚ್ ಹಾಕ್ಕೊಂಡೆ ನಾನು. ಈಗ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ವೇಸ್ಟ್ ಮೆಜರ್ಮೆಂಟ್ ಈ ರೀತಿ ನೀಟಾಗಿ ಮೆಜರ್ಮೆಂಟ್ ತಗೊಂಡ್ರೆ ನೋಡಿ ನಮ್ಗೆ ಇಷ್ಟು ವೇರಿಯೇಷನ್ ಬರ್ತಿದೆ. ಯಾಕಪ್ಪ ಅಂದರೆ ನಾನಿನ್ನೂ ಡಾಟ್ಸ್ನ ಸ್ಟಿಚ್ ಮಾಡಿಲ್ಲ. ಸೊ ಡಾಟ್ಸ್ನ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಅದು ಫಿನಿಶಿಂಗು ಆ ಒಂದು ವೇಸ್ಟ್ ಎಕ್ಸ್ಟ್ರಾ ಇರೋದೆಲ್ಲ ಕವರ್ ಆಗಿಬಿಡುತ್ತೆ. ಸೊ ಈಗ ನಾನು ಡಾಟ್ಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ ಹಾಫ್ ಇಂಚ್ ಮಾರ್ಜಿನ್ಗೆ. ಹಾಫ್ ಇಂಚ್ ನಾವು 1 ಇಂಚು ಬಿಟ್ಟಿರ್ತೀವಲ್ಲ ಡಾಟ್ಗೆ, ಸೊ ಅಲ್ಲಿಗೆ ನೀಟಾಗಿ ಡಾಟ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಈ ರೀತಿ.
ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಡಾಟ್ ಅನ್ನೋದು ಫಿನಿಶ್ ಆಗುತ್ತೆ, ವೇಸ್ಟ್ ಲೈನ್ ಅನ್ನೋದು ನಿಮ್ಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಸೈಡ್ ಅಟ್ಯಾಚು ಅಷ್ಟೇ, ನಾನು ಒಂದು 3-4 ಸ್ಟಿಚ್ ಹಾಕ್ಕೊಂಡು ಓವರ್ಲಾಕ್ನ ಮಾಡ್ಕೊಳ್ತೀನಿ. 3-4 ಸ್ಟಿಚ್ ಹಾಕ್ಕೊಂಡು ನಾನು ಸೈಡ್ದು ಓವರ್ಲಾಕ್ ಮಾಡ್ಕೊಳ್ತೀನಿ. ಸೊ ಡಾಟ್ಸ್ ಎಲ್ಲ ಸ್ಟಿಚ್ ಮಾಡಿದಾದಮೇಲೆ ನಿಮಗೆ ಔಟ್ಲುಕ್ ಅನ್ನೋದು ಈ ರೀತಿ ಕಾಣಿಸ್ತಿದೆ. ನಾನು ಇದಕ್ಕೆ ಡೋರಿ ಎಲ್ಲ ನೋಡಿ ನೀಟಾಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನೀವು ಕೈಯಲ್ಲೇ ಅರ್ಧ ಕೆಲಸ ಇರುತ್ತೆ ನಾವು ಸ್ಟಿಚ್ ಮಾಡ್ಬೇಕಾದ್ರೆ. ನೀಟಾಗಿ ನಾವು ಯಾವ ರೀತಿ ಪ್ರೆಸ್ ಮಾಡ್ಕೊಳ್ತಾ ನೀಟಾಗಿ ಸೆಟ್ ಮಾಡ್ಕೋಬೇಕು ಕೈಯಲ್ಲೇ, ಆವಾಗಲೇ ನಮಗೆ ಫಿನಿಶಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಅರ್ಥ ಆಯ್ತಲ್ಲ? ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಸೈಡ್ ಜಾಯಿಂಟ್ ಕೊಟ್ಟಾಗ ನಮಗೆ ಆರ್ಮೋಲ್ ಹತ್ರ ಯಾವುದೇ ರೀತಿ ಪ್ರಾಬ್ಲಮ್ಮು ಬರೋಲ್ಲ, ನೀಟಾಗಿ ಇರುತ್ತೆ. ಸೊ ಇದಕ್ಕೆ ನಾನು ಡೋರಿ ಎಲ್ಲ ಅಟ್ಯಾಚ್ ಮಾಡಿದ್ದಾದಮೇಲೆ ನಿಮ್ಗೆ ಔಟ್ಫಿಟ್ಟೆ ಬ್ಲೌಸು ಯಾವ ರೀತಿ ಬರುತ್ತೆ ಅನ್ನೋದು ತೋರಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಡೋರಿ ಎಲ್ಲ ಅಟ್ಯಾಚ್ ಮಾಡಿದಾದ್ಮೇಲೆ ಫೈನಲ್ ಲುಕ್ ನಿಮಗೆ ಈ ರೀತಿ ಕಾಣಿಸುತ್ತೆ. ನೋಡ್ತಿರ್ಬೋದು, ಉಕ್ಸು ದಾರ ಎಲ್ಲ ಹಾಕಿದ್ದಾಗಿದೆ ನಂದು. ಸೊ ಡೋರಿ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ. ಔಟ್ಫಿಟ್ ನಿಮಗೆ ಈ ರೀತಿ ಕಾಣಿಸ್ತಿದೆ. ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ನೋಡ್ತಾಯಿರಿ. ತುಂಬಾ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ ಇದ್ದಾವೆ. ಸೊ ಕಲಿಯೋ ಇಂಟ್ರೆಸ್ಟ್ ಇರೋರು ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ. ನಿಮಗೆ ಯಾವ ರೀತಿ ಕಟ್ಟಿಂಗ್ ವೀಡಿಯೋ, ಸ್ಟಿಚಿಂಗ್ ವೀಡಿಯೋ ಬೇಕು ಅಂತ ಚೆಕ್ ಮಾಡಿ ಸಿಗುತ್ತೆ. ತುಂಬ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಬ್ಯಾಕ್ ಪಾರ್ಟ್ ಈ ರೀತಿ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರಷ್ಟು ಜನ ಕಮೆಂಟ್ ಮಾಡಿದ್ದೀರ, ಖಂಡಿತ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಸೊ ಅದೇ ಥರ ವೀಡಿಯೋ ಮಾಡ್ತೀನಿ, ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you so much.